ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya gowda. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮಮ್ಮ ಮೊನ್ನೆ ಊರಿಂದ ತಬಾಕ್ಸಿ ಸೊಪ್ಪು ತಗೊಂಡು ಬಂದಿದ್ರಲ್ಲ, ಅಥವಾ ಅದ್ರದ್ದು ಬಸ್ ಸಾಂಬಾರು ತಬಾಕ್ಸಿ ಸೊಪ್ಪು ಪಲ್ಯ ಮಾಡ್ತಾ ಇರೋದು. ಸೊ ಇವತ್ತು ಯಾಕೋ ನಮ್ಮ ಅಮ್ಮಂಗೆ ಬೆಳಗ್ಗೆ ಬೆಳಗ್ಗೆ ಎದ್ದೆ ಎದ್ದೆ ಇನ್ನೂ ಎದ್ದೇ ಇಲ್ಲ, ಮಲ್ಕೊಂಡಿರುವಾಗಲೇ ಯಾಕೋ ಹುಷಾರು ತಪ್ಪಿತ್ತು. ಸೊ ಯಾಕೋ ಜಾಸ್ತಿ ತಲೆ ಸುತ್ತು ಎಲ್ಲ ಕಣ್ಣೆಲ್ಲ ಸುತ್ತುತ್ತೈತೆ ಥರ ಅನಿಸು, ವಾಮಿಟ್ ಬರೋ ಥರ ಆಗ್ತಾಯಿತ್ತು. ಬಟ್ ವಾಮಿಟ್ ಬಂದಿಲ್ಲ. ಸೊ ಆ ಥರ ಎಲ್ಲ ಆಯಿತು. ನಾನು ಕೂಡ ಬಿ ಪಿ ಎಲ್ಲ ಚೆಕ್ ಮಾಡಿದೆ, ಅದೆಲ್ಲ ಓಕೆ ಇತ್ತು. ಸೊ ಅದಾದಮೇಲೆ ನಮ್ಮಮ್ಮ ಹುಣಸೆ ಹಣ್ಣು ರಸ ಮಾಡಿಕೊಡು ಅಂತ ಹೇಳಿದ್ರು. ಅಂದರೆ ಪಿತ್ತಕ್ಕೆ ಒಳ್ಳೆಯದು ಅಂತ ಸಮಥಿಂಗ್ ಏನೋ ಹೇಳ್ತಾರೆ, ನನಗಷ್ಟು ಗೊತ್ತಿಲ್ಲ. ಬಟ್ ಅದನ್ನ ಮಾಡಿಕೊಡು ಅಂತ ಹೇಳಿದ್ರು. ನಾನು ಯಾವತ್ತೂ ಮಾಡಿಕೊಟ್ಟಿಲ್ಲ, ನಮಗೆ ಮಾಡಿಕೊಟ್ಟಿದ್ದಾರೆ. ಸೊ ಅದೇ ಹುಣಸೆ ಹಣ್ಣು ನೆನೆಸ್ಬಿಟ್ಟು ಅದರೊಳಗೆ ಬೆಲ್ಲ ಜೀರಿಗೆ ಹಾಕಿ ಕೊಡೋದು, ಈ ಥರದ್ದು ಮಾಡ್ತಾರೆ. ಸೊ ಅದನ್ನು ಕೂಡ ಮಾಡಿಕೊಟ್ಟೆ ನಾನು. ನಾನು ಕೂಡ ಸ್ವಲ್ಪ ಕುಡಿದೆ. ಯಾಕೋ ಹುಷಾರಿರ್ಲಿಲ್ಲಲ್ವ ನಮ್ಮಮ್ಮಂಗೆ, ಹಂಗಾಗಿ ಬೆಳಗ್ಗೆ ತಬಕ್ಸಿ ಸೊಪ್ಪು ಇದೆಲ್ಲನೂ ಮಾಡಿದ್ವಿ. ಹಾಗೆ ಜೊತೆಗೆ ನಂದು ಕೂಡ ಊಟ ಆಯಿತು. ಊಟ ಆದಮೇಲೆ ಮನೆ ಕೆಲಸ ಎಲ್ಲ ಇತ್ತಲ್ವ, ಸೊ ಎಲ್ಲನೂ ಮಾಡಬೇಕು. ಹಾಗಾಗಿ ಎಲ್ಲನೂ ಮಾಡ್ಕೊಳ್ತಾ ಇದ್ದೆ. ಪಾತ್ರೆಗಳೆಲ್ಲ ತೊಳೆಯೋದಿತ್ತು, ಪಾತ್ರೆಗಳೆಲ್ಲ ತೊಳ್ಕೊಳ ಅಂತ ತೊಳ್ಕೊಳ್ತಾ ಇದ್ದೆ. ಯಾಕೋ ರೆಗ್ಯುಲರಾಗಿ ಇದೆಲ್ಲ ಕೆಲಸ ನನಗೆ ಬೀಳ್ತೈತೆ, ಇದೆಲ್ಲ ರೊಟೀನ್ ಆಗೋಗ್ಬಿಡ್ತು. ಒಂದೆರಡು ದಿನ ಯಾಕೋ ಕಂಟಿನ್ಯೂಸ್ ಆಗಿ ನನಗೆ ಕೆಲಸಗಳೆಲ್ಲ ಬರ್ತಾಯಿದೆ. ಬಟ್ ಆದರೆ ಈ ಥರ ನಮ್ಮ ಅಮ್ಮಂಗೆ ಹುಷಾರಿಲ್ಲ ಅಂದಾಗ ಖಂಡಿತವಾಗ್ಲೂ ನಾನು ಎಲ್ಲ ಕೆಲಸನೂ ಮಾಡ್ತೀನಿ. ಅಂದರೆ ಕೆ ಹುಷಾರಿಲ್ಲದೆ ಇರುವಾಗ ಎಲ್ಲನೂ ಪ್ರತಿಯೊಂದು ಮಾಡ್ತೀನಿ. ನನಗೆ ಬಂದಿರೋ ಅಡುಗೆನೂ ಮಾಡಿಡ್ತೀನಿ, ಮನೆ ಕೆಲಸ ಪ್ರತಿಯೊಂದು ಎಲ್ಲನೂ ಮುಗಿಸೇ ನಾನು ಹೋಗೋದು. ತಟ್ಟೆಗೆ ಊಟ ಕೂಡ ಹಾಕಿ ಕೊಡ್ತೀನಿ ನಾನು, ಅಷ್ಟು ಮಾಡ್ತೀನಿ. ಬಟ್ ಅದೇ ಚೆನ್ನಾಗಿಲ್ಲದೆ ಇರುವಾಗ ನನ್ನ ಹತ್ರ ಹೇಳಿ ಕೆಲಸ ಮಾಡೋದು ಸ್ವಲ್ಪ ಕಷ್ಟ. ನಾನು ಏನು ಮಾಡ್ತೀನೋ ಅಷ್ಟು ಮಾತ್ರ ಮಾಡ್ತೀನಿ. ಬಟ್ ಈ ಥರ ಒಂದು ಟೈಮ್ ಬಂದಾಗ ಎಲ್ಲನೂ ಮಾಡ್ತೀನಿ. ಅದೇ ಅಲ್ವಾ ಬೇಕಾಗಿರೋದು, ಯಾವಾಗ ಏನು ಮಾಡಬೇಕು ಅಂತ ಗೊತ್ತಿರಬೇಕಲ್ವ. ಸೊ ಅಷ್ಟೇ. ಇವಾಗ ಕಸ ಹೊಡೆಯೋದು ಅಂದರೆ ಏನು ರೆಗ್ಯುಲರಾಗಿ ಕಸ ಹೊಡೆದು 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 ಪ್ರಾಕ್ಟೀಸ್ ಮಾಡ್ತಾ ಇರಬೇಕಾ? ಇಲ್ಲ ಅಲ್ವಾ. ನನಗೆ ಬರುತ್ತಾ, ನಿನಗೆ ಬರುತ್ತಾ ಕಸ ಹೊಡೆಯೋಕ್ಕೆ ಗೊತ್ತಾ? ಅಷ್ಟೇ, ಮುಗೀತು. ಫಾರ್ ಎಕ್ಸಾಂಪಲ್ ಕೊಟ್ಟಿದ್ದು. ಸೊ ಈಗ ಪಾತ್ರೆ ತೊಳೆಯೋದು, ಪಾತ್ರೆ ತೊಳೆಯೋದು ಬರುತ್ತಾ? ತೊಳೆದಿದ್ದೀರಾ? ಓಕೆ. ಅದನ್ನೇನು ಡೈಲಿ ರೆಗ್ಯುಲರಾಗಿ ತೊಳೆದು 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 ಪ್ರಾಕ್ಟೀಸ್ ಮಾಡಬೇಕಾ? ಸೊ ಇಲ್ಲ ಅಲ್ವಾ. ಸೊ ಹಾಗೆ ಈಗ ಕೆಲವೊಬ್ಬರು ಮದುವೆ ಆಗಿ ಹೋಗಿ ಬೇರೆಯವ್ರ ಮನೆಗೆ ಹೋಗಿರೋರು ಇರ್ತಾರೆ. ಸೊ ಅವರೆಲ್ಲ ಏನು, ಅವರೆಲ್ಲ ಹೋಗಿ ಇಲ್ಲ ನಾನು ಮಾಡಲ್ಲ, ಅಥವಾ ಇಲ್ಲ ನಾನು ಮಲಗಿರ್ತೀನಿ, ಲೇಟಾಗಿ ಎದ್ದೇಳೋದು, ಈ ಥರ ಎಲ್ಲ ಮಾಡೋಕ್ಕಾಗತ್ತಾ? ಸೊ ಅವ್ರಿಗೆ ಆಪ್ಷನ್ ಇರಲ್ಲ, ಅವ್ರು ರೆಗ್ಯುಲರಾಗಿ ಮಾಡಬೇಕಾಗತ್ತೆ ಅವ್ರ ಕರ್ತವ್ಯಗಳನ್ನ. ಸೊ ಹಾಗೆ ಅದಕ್ಕೋಸ್ಕರ ನಾವು ಎಲ್ಲಿರ್ತೀವಿ ನೋಡಿ, ಯಾವಾಗ ಆರಾಮಾಗಿರ್ಬೋದು, ಯಾವಾಗ ಕೆಲಸ ಮಾಡಬೇಕು, ಯಾವಾಗ ಹೆಲ್ಪ್ ಮಾಡಬೇಕು. ಸೊ ಇಲ್ಲಿರುವಾಗ ಈಗ ನಡೆಯುತ್ತೆ, ಮುಂದೆ ಅವ್ರು ಹೋಗಿರೋರಿಗೆಲ್ಲ ನಡ್ಸೋಕ್ಕಾಗತ್ತಾ? ಸೊ ಹಾಗಾಗಿ ಸೊ ಎಲ್ಲಿ ಹೇಗೆ ಬರುತ್ತೋ ಹಾಗೆ ಹೋಗಬೇಕು ಅಂತ ನನಗನ್ಸುತ್ತೆ. ಇಲ್ಲಿ ಆರಾಮಾಗಿರೋಕ್ಕಾಗುತ್ತಾ? ಆರಾಮಾಗಿರ್ಬೋದು. ಸೊ ಇಲ್ಲಿ ನಮ್ಮಮ್ಮರ ಹತ್ರ ಮಾಡಲ್ಲ ಅಂತ ಹೇಳ್ಬೋದು, ಜಗಳ ಮಾಡ್ಬೋದು, ಎಲ್ಲ ಮಾಡ್ಬೋದು.
ಏನೂ ಆಗಲ್ಲ, ಇಲ್ಲಿ ಪ್ರಾಬ್ಲಮ್ ಅನಿಸಲ್ಲ. ಸೊ ಅವ್ರು ಹೋಗಿರೋರು ಏನು ಮಾಡೋಕ್ಕಾಗತ್ತೆ, ಅದೆಲ್ಲ ಏನು ಆಪ್ಷನ್ಸೇ ಇರಲ್ಲ ಅವ್ರಿಗೆ. ಸೊ ಹಂಗಾಗಿ ಹೆಲ್ಪ್ ಮಾಡೋ ಟೈಮಲ್ಲಿ ಹೆಲ್ಪ್ ಮಾಡಬೇಕು, ಆರಾಮಾಗಿರೋ ಟೈಮಲ್ಲಿ ಆರಾಮಾಗಿರಬೇಕು. ಸೊ ಇಷ್ಟೇ. ಸೊ ಅದೆಲ್ಲ ಆದಮೇಲೆ ನಾನು ಚಿಕ್ಕ ಕೆಲಸ ಮಾಡ್ತಾ ಮಾಡ್ತಾ ಚಿಕ್ಕ ಚಿಕ್ಕದಾಗೊಂದು ಬ್ರೇಕ್ನ ತಗೊಳ್ತಾ ಇರ್ತೀನಿ. ಸೊ ಅದೆಲ್ಲ ಚಿಪ್ಸ್ ತಿನ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಅದಾದಮೇಲೆ ಮತ್ತೆ ಮಧ್ಯಾಹ್ನಕ್ಕೆ ರೈಸ್ಗೆ ಇಟ್ಬಿಡೋಣ ಅಂದ್ಕೊಂಡು ರೈಸ್ಗೆ ಇಡ್ತಾಯಿದ್ದೀನಿ. ಸೊ ರೈಸ್ ಎಲ್ಲ ಆದಮೇಲೆ ಇದು ಥ್ರೆಡ್ಡಿಂಗ್ನ ಮಾಡ್ಕೊಳ್ಳೋಣ. ನನಗೆ ಐಬ್ರೋ ಎಲ್ಲ ಮಾಡ್ಕೊಳ್ಳೋಕೆ ಬಂದರೂ ಕೂಡ, ಥ್ರೆಡಿಂಗ್ ಮಾಡ್ಕೊಳ್ಳೋಕೆ ಗೊತ್ತಿದ್ದರೂ ಕೂಡ ಕೆಲವೊಂದು ಸರಿ ಹಾಗೆ ಬಿಟ್ಕೊಂಡ್ಬಿಟ್ಟಿರ್ತೀನಿ, ಹಂಗೆ ಬಳಸ್ಕೊಂಡ್ಬಿಟ್ಟಿರ್ತೀನಿ ಐಬ್ರೋ ಎಲ್ಲನ ಅಂತ ಹೇಳ್ಬೋದು. ಅದಕ್ಕೂ ನಾನು ಐಬ್ರೋ ಮಾಡ್ಕೊಳ್ಬೇಕಂದ್ರೂ ಕೂಡ ಮೂಡಿರಬೇಕು, ಎಕ್ಸ್ಪೆಷಲಿ ಐಬ್ರೋ ಮಾಡೋಕ್ಕೆ ಮೂಡಿರಬೇಕು ಅಂತಲೇ ಹೇಳ್ತೀನಿ. ಅದಕ್ಕೋಸ್ಕರ ಕೆಲವೊಂದು ಸರಿ ಮಾಡೇ ಇರಲ್ಲ, ಎಷ್ಟು ದಿನಗಳಾದರೂ ಹಾಗೆ ಇರಲ್ಲ. ಹಾಗೆ ನಾನು ರೆಗ್ಯುಲರಾಗೇನು ಪಾರ್ಲರ್ಗೆ ಹೋಗೋದು, ಐಬ್ರೋ ಮಾಡಿಸ್ಕೊಳ್ಳೋದು ಅದೆಲ್ಲ ಏನೂ ಮಾಡಲ್ಲ. ತುಂಬ ರೇರ್ ಅಂದರೆ ತುಂಬ ರೇರು. ಯಾವಾಗಲಾದರೂ ಅಯ್ಯೋ ನಾನು ನಾನೇ ಮಾಡ್ಕೊಂಡು ಬೇಜಾರಾಗಿದೆ, ಫಾರ್ ಎ ಚೇಂಜ್ ನನಗೆ ಪಾರ್ಲರ್ಗೆ ಹೋಗಿ ಐಬ್ರೋ ಮಾಡಿಸ್ಕೊಳ್ಬೇಕು ಅಂತ ಏನಾದರೂ ಅನ್ಸಿದ್ರೆ ಮಾತ್ರ ನಾನು ಹೋಗಿ ಪಾರ್ಲರ್ಗೆ ಐಬ್ರೋನ ಮಾಡಿಸ್ಕೊಂಡು ಬರೋದು. ಇಲ್ಲಾಂದರೆ ಥ್ರೆಡಿಂಗ್ ನಾನೇ ಮನೇಲಿ ಬೇಕಾದಾಗ ಮಾಡ್ಕೊಳ್ತೀನಿ. ಸೊ ಅದಾದಮೇಲೆ ನಮ್ಮ ಅಮ್ಮಂಗೆ ಹೇಗಿದ್ದರೂ ಹುಷಾರಿಲ್ಲ ಅಲ್ವಾ, ಸೊ ನಾನು ಹೇಳಿಲ್ವಾ ನಾನು ಮನ್ಸಿಗೆ ಬಂದರೆ ಎಲ್ಲನೂ ಮಾಡಿಕೊಡ್ತೀನಿ. ಸೊ ಅದೇ ಥರ ಇವಾಗಲೂ ಕೂಡ ಹಿಟ್ಟುಗಳೆಲ್ಲ ಜಿನ್ ಮಾಡಿಸ್ಕೊಂಡು ಬಂದಿರೋದೆಲ್ಲ ಇತ್ತು. ಸೊ ಅದನ್ನೆಲ್ಲನೂ ಜಡಿ ಹಾಗೆ ಇತ್ತು ಚೀಲಗಳಲ್ಲಿ, ಜಡಿ ಮಾಡಿ ಬಾಕ್ಸ್ಗೆ ಎತ್ತಿಟ್ಬಿಡೋಣ ಅಂದ್ಕೊಂಡು ಎಲ್ಲನೂ ಜಡಿ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಜೇಡಿ ಮಾಡೋದು ನಾನು ಲೈಫಲ್ಲೇ ಫಸ್ಟ್ ಟೈಮ್ ಈ ಥರ ಎಲ್ಲ ಮಾಡೋದು. ಎಲ್ಲನೂ ಪ್ರತಿಯೊಂದು ನಮ್ಮ ಅಮ್ಮನೇ ಮಾಡ್ಕೊತಾರೆ ಅಂತಲೇ ಹೇಳ್ಬೋದು. ಅದು ಎಕ್ಸ್ಪೆಷಲಿ ನಾನು ಈ ಥರ ಏನಾದರೂ ಒಂದು ಸ್ವಲ್ಪ ಕೆಲಸಗಳನ್ನ ಕಲ್ತ್ಕೊಂಡಿದ್ದೀನಿ ಅಂದರೆ ಮಾಡ್ತಿದ್ದೀನಿ, ಮಾಡಿ ಕಲ್ತ್ಕೊಂಡಿದ್ದೀನಿ ಅಂತಂದರೆ ಅದು ಈ ಲಾಕ್ಡೌನಿಂದ ಅಂತ ಹೇಳ್ಬೋದು. ಸೊ ಅದೆಲ್ಲ ಆದಮೇಲೆ ಎಲ್ಲ ಮುಗಿಸಿ ಎತ್ತಿಟ್ಟು ಈಗ ಸಂಜೆ ಕೂಡ ಆಯಿತು. ಇವಾಗಂತೂ ಚಳಿ, ಅದರಲ್ಲೂ ಮಳೆ ಬರೋ ಥರ ಮಳೆ ಬರೋ ಥರ ಮೋಡ ಮುಚ್ಕೊಂಡೇ ಇರುತ್ತೆ ಅಲ್ವಾ. ಹಾಗಾಗಿ ನೈಟಿಗೆ ನಾನು ಸ್ವಲ್ಪ ಬೋಂಡ ಮಾಡೋಣ, ಮನೇಲಿ ಬೋಂಡ ಮೆಣಸಿನ್ಕಾಯಿ ಇತ್ತು, ಅದು ಸ್ವಲ್ಪ ಯಾಕೋ ಹಣ್ಣಾಗೋ ಥರ ಆಗ್ತಾಯಿತ್ತು. ಸೊ ಇನ್ನೇಂತಕ್ಕೆ ಹಣ್ಣಾಗಿ ಹೋಗ್ಬಿಡುತ್ತೆ, ಅದರಲ್ಲೂ ಚಳಿಗೆ ಚೆನ್ನಾಗಿರುತ್ತೆ. ಇನ್ನೇನು ಮೂರೇ ಜನ ಅಲ್ವಾ ಇರೋದು, ಸೊ ಮಾಡಿಬಿಡೋಣ ಸಿಂಪಲಾಗಿ ಒಂದು ಒಂದು ಆರು ಅಥವಾ ಎಂಟು ಇಷ್ಟೇ. ಯಾಕೆಂದರೆ ನಮ್ಮ ಅಪ್ಪಂಗೆ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ತಿಂದ ತಕ್ಷಣವೇ ನಮ್ಮ ಅಪ್ಪಂಗೆ ತೇಗ ಬಂದುಬಿಡುತ್ತೆ. ಇದೆಲ್ಲ ಈ ಥರದ್ದೆಲ್ಲ ಯಾವುದು ತಿನ್ನಲ್ಲ. ಸೊ ಹಾಗಾಗಿ ಊಟದ ಜೊತೆಗಂದರೆ ಒಂದು ಎರಡು ತಿನ್ಬೋದು, ಲಿಮಿಟಾಗಿ ತಿನ್ನಬೇಕು. ಯಾರು ಯಾರೇ ಆಗಲಿ ಯಾವುದೇ ಆಗಲಿ ಲಿಮಿಟಾಗಿ ತಿಂದರೆ ಏನೂ ಆಗಲ್ಲ. ರೆಗ್ಯುಲರಾಗಿ ತಿನ್ನೋದು, ಅದನ್ನದನ್ನೇ ಜಾಸ್ತಿ ತಿನ್ನೋದು ಅದೆಲ್ಲ ಅಭ್ಯಾಸ ಒಳ್ಳೆಯದಲ್ಲ. ಸೊ ಜೊತೆಗೆ ನಮ್ಮಮ್ಮರಿಗೆ ಮುದ್ದೆ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಈಗ ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ಹಾಗೆ ಬೋಂಡ ಕೂಡ ರೆಡಿ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು.
ನೀವುಗಳೆಲ್ಲ ನಿಮ್ಮ ನಿಮ್ಮ ಮನೆಗಳಲ್ಲಿ ನಿಮ್ಮ ಅಮ್ಮಂದ್ರಿಗೆ ಹೆಲ್ಪ್ ಮಾಡ್ತೀರಾ? ಮಾಡಿದ್ರೆ ಎಷ್ಟೆಲ್ಲ ಹೆಲ್ಪ್ ಮಾಡ್ತೀರಾ? ಅಥವಾ ಈ ಥರ ಟ್ರೆಕ್ಕಿದಾರಾಗ ಹೆಲ್ಪ್ ಮಾಡ್ತೀರಾ? ಅಥವಾ ಈ ಥರ ಹುಷಾರಿಲ್ಲದೆ ಇರುವಾಗ ಹೆಲ್ಪ್ ಮಾಡ್ತೀರಾ? ಅಥವಾ ಹೋಗಿರೋರು ನೀವೆಲ್ಲ ಮದುವೆ ಆಗಿ ಹೋಗಿರೋರೆಲ್ಲ ನಿಮ್ಮ ಅಮ್ಮಂದ್ರ ಮನೇನ ಎಷ್ಟು ಮಿಸ್ ಮಾಡ್ಕೊಳ್ತೀರಾ? ಖಂಡಿತವಾಗ್ಲೂ ಮಿಸ್ ಮಾಡಿಕೊಂಡೇ ಮಾಡ್ಕೊಳ್ತೀರಾ, ಗೊತ್ತಿರೋದೇ. ಬಟ್ ಆದರೆ ಎಷ್ಟು ಮಿಸ್ ಮಾಡ್ಕೊಳ್ತೀರಾ ಹೇಳಿ ಆಯಿತಾ? ಸೊ ನೋಡ್ತಾ ಇರ್ಬೋದು, ಅಪರೂಪದ ಮಾವಿನಕಾಯಿ ಅಂತಲೇ ಹೇಳ್ಬೋದು. ಈ ಸೀಸನಲ್ಲಿ, ಮಳೆ ಸೀಸನಲ್ಲಿ ಇವಾಗ ನಮ್ಮ ಗಿಡದಲ್ಲಿ ಒಂದು ಮಾವಿನಕಾಯಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅದು ಈ ಥರ ಒಂದು ಸೀಸನಲ್ಲಿ ಈ ಥರ ಒಂದು ಎಲ್ಲೋ ಒಂದೇ ಒಂದು ಬಿಟ್ಟಿದೆ, ಅದೇನು ತುಂಬ ಬಿಟ್ಟಿಲ್ಲ, ಅದು ನಮಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು. ನಮ್ಮಮ್ಮ ಕಿತ್ಕೊಂಡು ಬಂದಿಟ್ಟಿದ್ರು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. Thank you for watching this video. Love you all.